ವಚನಗಳೇ ಅದಕ್ಕೆ ಮೂಲ ಆಧಾರ. ಇಡೀ ಜಗತ್ತಿಗೆ ಇಡೀ ಜಗತ್ತಿನ ನಾವು ಜನಸಂಖ್ಯೆಯಲ್ಲಿ ನಾವು ಫಸ್ಟ್ ಇದೀವಿ. ಆದ್ರೂ ಸಹ ಮಾನವೀಯ ಮೌಲ್ಯಗಳಿಗೆ ಇಡೀ ಜಗತ್ತು ನಮಗೆ ಶರಣೋಗ್ತದೆ. ನಮ್ಮಲ್ಲಿ ಬಡತನ ವಿಶ್ವಗುರು ಬಸವಣ್ಣನವರಿಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೂರ್ಯನುದಯ ಕಾವಲಿಗೆ ಜೀವಾಳ, ಚಂದ್ರಮನುದಯ ನೈದಿಲೆಗೆ ಜೀವಾಳ, ಕೂಪರ ಧಾವಿನಲ್ಲಿ ಕೂಟ ಜೀವಾಳ, ಒಲಿದ ಧಾವಿ ಶರಣರ ಬರಮೆಗೆ ನಮ್ಮ ಕೂಡಲ ಸಂಗಮ, ಶರಣರ ಬರಮೆಗೆ ಪ್ರಾಣ ಜೀವಾಳ, ಪ್ರಾಣ ಜೀವಾಳ, ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೇಗಿಲೆಗೆ ಜೀವಾಳ, ಜೀವಾಳ, ಓ ಜೀವಾಳ. ಶರಣು ಶರಣ.
ವಿಶ್ವಗುರು ಬಸವಣ್ಣನವರ 892ನೇ ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯಗಳು. ಹಾಗೂ ಇವತ್ತಿನ ಧ್ವಜ, ಷಟ್ಸ್ಥಲ ಧ್ವಜ ಆಗಮಿಸುತ್ತಿರುವ ನಮ್ಮ ಪೂಜ್ಯರ ಗುರುಬಸವ ಅಪ್ಪಾಜಿಯವರ ಪಾದಚರಣಕ್ಕೆ ನಮಸ್ಕರಿಸಿ ಹಾಗೂ ಲೋಕಪ್ರಿಯ ಸಂಸದರಾಗ್ತಕ್ಕಂಥ, ಆತ್ಮೀಯರಾಗ್ತಕ್ಕಂಥ ಸಾಗರ್ ಖಂಡ್ರೆ ಅವರೇ ಹಾಗೂ ಎಲ್ಲ ಅಕ್ಕನ ಬಳಗದವರೇ ಹಾಗೂ ಎಲ್ಲ ಅಣ್ಣ ತಮ್ಮಂದಿರೇ, ವಿಶೇಷವಾಗಿ ವಿಶ್ವಗುರು ಬಸವಣ್ಣನವರ ಪೂಜೆ ಹಾಗೂ ಷಟ್ಸ್ಥಲ ಧ್ವಜ ನೆರವೇರಿಸಲಾಗ್ತದೆ. ದಯಮಾಡಿ ಎಲ್ಲರಿಗೂ ಸ್ವಾಗತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಹಾಗೂ ಮಧ್ಯಾಹ್ನ
92ನೆಯ ಇಲ್ಲಿ ಸಮಾವೇಶದಲ್ಲಿದ್ದೇವೆ. ನಾವು ಏನಾದ್ರೂ ಮರಿಬಹುದು, ಆದ್ರೆ ಈಗ ಮಾಡೋಣ. ಎಲ್ಲರಿಗೂ ಶರಣು ಶರಣ.
ಮಾಡುವ ಬಸವ ಪೂಜೆಯ ಮಾಡುವ, ಶರಣರೇ ಬಸವ ಪೂಜೆಯ ಮಾಡುವ, ರಾಜ್ಯದ ಮಣಿಯ ನುಡಿಸಿ ಕರ್ತನ ಕರೆ ಪಡೆದು ಇಚ್ಛಾ ಶರಣರೇ ಬಸವ ಜಯ ಶ್ರಾವಣ ಶುದ್ಧ ಪಂಚಮಿಯಂದು ಲಿಂಗದೇವನ ಅಣತಿ ಪಡೆದು ಉರಿಯುಂಡ ಕರ್ಪೂರದ ದೇವನಲ್ಲಿ ಬಯಲಾದ ಬಸವ ಪೂಜೆಯ ಮಾಡುವ, ಶರಣರೇ ಬಸವ ಪೂಜೆಯ ಮಾಡುವ. ಭಕ್ತಿಯ ಭೂಮಿಯೊಳು ಬೆಳೆದಂತ ಅರಿವಿನ ಮಾಮರದವು ಸೃಷ್ಟಿಗೊಡೆಯ ಲಿಂಗದೇವ ದಿವ್ಯ ಕಾರುಣ್ಯವನ್ನು ಪಡೆದು.
ಬಸವಣ್ಣನವರಿಗೆ.
ಜಯವಾಗಲಿ.
ಲೋಕಪೂಜ್ಯ ಜಗದ್ಗುರು ಬಸವಣ್ಣನವರಿಗೆ, ಲೋಕಪೂಜ್ಯ ಜಗದ್ಗುರು ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರಿಗೆ, ಕ್ರಾಂತಿ ಪುರುಷ ಬಸವಣ್ಣನವರಿಗೆ, ಬಸವಣ್ಣ ಜಯಂತಿ ಉತ್ಸವಕ್ಕೆ, ಕಲ್ಯಾಣ ಕ್ರಾಂತಿಗೆ, ಶಿವಶರಣ ಹರಳಯ್ಯನವರಿಗೆ, ಮಾದಾರ್ ಚೆನ್ನಯ್ಯನವರಿಗೆ, ಮಾದಾರ್ ಕಕ್ಕನವರಿಗೆ.
ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಲಾಗಿದೆ. ಈಗ ಯಾವ ರೀತಿ ರಾಷ್ಟ್ರಕ್ಕೆ ನಮಗ ತಿರಂಗ ಧ್ವಜ ಇದೋ ಹಂಗ ನಮ್ಮ ಲಿಂಗಾಯತ ಧರ್ಮಕ್ಕೆ ಅದು ಶಟಸ್ಥಲ ಧ್ವಜ, ಅದು ತ್ಯಾಗ ಬಲಿದಾನದ ಸಂಕೇತ. ನಮಗ ಶಟಸ್ಥಲ ಧ್ವಜವನ್ನ ಈಗ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರು, ಅವರಿಂದ, ಅವ್ರ ಲಿಂಗಹಸ್ತದಿಂದ ಅವರಿಗೆ ನಿನ್ನೆ ರಾತ್ರಿ ನಾವು ಮಾತಾಡಿದ ತಕ್ಷಣ ಅವರು ಬೆಂಗಳೂರಿನಿಂದ ಬಂದು ಚಿಂಚೋಳಿ, ಕಲಬುರಗಿ ಜಿಲ್ಲೆಯಲ್ಲಿ ಕಾರ್ಯಕ್ರಮಗಳ
ಇಲ್ಲ, ಎಲ್ಲರೇ ತಗೋರಿ, ಒಬ್ರು ಬೇಡ, ಎಲ್ಲರೇ ತಗೋ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಏರುತ್ತಿದೆ, ಹಾರುತ್ತಿದೆ, ಶಟಸ್ಥಲ ಧ್ವಜವು ಮೆರೆಯುತ್ತಿದೆ. ವಿಶ್ವ ಜೀವರನು ತನ್ನಯ ಗರ್ಭದಿ ಭಕ್ತ ಬಸವ ಧ್ವಜ ಹಾರುತ್ತಿದೆ. ಏರುತ್ತಿದೆ, ಹಾರುತ್ತಿದೆ, ಶಟಸ್ಥಲ ಧ್ವಜವು. ಸಮತಾ ತತ್ವವ ಜಗದಲ್ಲಿ ಸಾರಿದ, ಸತ್ಯ ಅಹಿಂಸೆಯ ನಡೆಯಲಿ ತೋರಿದ, ದಯವೇ ಧರ್ಮದ ಮೂಲವೆಂದಲಿದ ಕಲ್ಯಾಣ ಧ್ವಜವು ಹಾರುತ್ತಿದೆ, ಏರುತ್ತಿದೆ, ಹಾರುತ್ತಿದೆ, ಶಟಸ್ಥಲ ಧ್ವಜವು, ಶಟಸ್ಥಲ ಧ್ವಜವು ಏರುತ್ತಿದೆ. ವಿಶ್ವಗುರು ಬಸವಣ್ಣನವರಿಗೆ, ದಿವ್ಯ ತತ್ವಗಳಿಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ವಿಶ್ವಗುರು ಬಸವಣ್ಣನವರನ್ನು ನನ್ನ ಧ್ಯಾನ ಮಂದಿರದಲ್ಲಿ ಸ್ಮರಿಸಿ, ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಇಲ್ಲಿ ಬಸವಲಿಂಗ ಪಟ್ಟದ ಗುರು ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರ ಪಾದಗಳನ್ನು ನಮಸ್ಕರಿಸುತ್ತಾ, ಪೂಜ್ಯ ಶ್ರೀ ಗುರು ಬಸವ ಪಟ್ಟದೇವರ ಪಾದಗಳನ್ನು ನಮಸ್ಕರಿಸುತ್ತಾ, ಇಲ್ಲಿ ಉಪಸ್ಥಿತರೆಲ್ಲರಿಗೂ ನನ್ನ ವತಿಯಿಂದ ಶರಣು ಶರಣಾರ್ಥಿ ಹಾಗೂ ಬಸವ ಜಯಂತಿ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಮಗೆಲ್ಲರಿಗೂ ನಾನು ಸಲ್ಲಿಸುತ್ತೇನೆ. ಇವತ್ತಿನ ದಿವಸ ಬಹಳ ಖುಷಿ ದಿನ, ಬಹಳ ಒಂದು ಸಂತೋಷ ದಿನ. ಇವತ್ತಿನ ದಿವಸ ಮೊದಲನೇ ಬಾರಿಗೆ ದೆಹಲಿಯ ಸಂಸತ್ನಲ್ಲಿ ಕೂಡ ಬಸವ ಜಯಂತಿ ಆಚರಣೆ ಆಗ್ತಾ ಇದೆ. ನಾವು ಕೂಡ ಎಲ್ಲರೂ ಸ್ಪೀಕರ್ಗೆ ನಾವು ಪತ್ರ ಬರೆದಿತ್ತು. ಅಲ್ಲಿ ನಮ್ಮ ಸಚಿವರಾದ ಸೋಮಣ್ಣ ಸಾಹೇಬರ ನೇತೃತ್ವದಲ್ಲಿ ಇವತ್ತಿನ ದಿವಸ ದೆಹಲಿಯಲ್ಲಿ ನಡೀತಾ ಇದೆ. ಇದ್ರ ಜೊತೆ ಬಸವಲಿಂಗ ಪಟ್ಟದೇವರದೊಂದು ಕನಸಿದೆ ಕಿ ರಾಷ್ಟ್ರ ಮಟ್ಟದಲ್ಲಿ ಬಸವ ಜಯಂತಿ ಆಗ್ಬೇಕಂತ. ಅದನ್ನು ಕೂಡ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂತಂದ್ರೆ ಈಗ ಬರೀ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಆಗ್ತಾ ಇದೆ. ಆದ್ರೆ 12ನೇ ಶತಮಾನದಲ್ಲಿ ಏನ್ ವಿಶ್ವಗುರು ಬಸವಣ್ಣನವರು ಅಂದಿನ ಕಾಲದಲ್ಲಿ ಅವರು ಮೊದಲನೇ ಸಂಸತ್ ಅಂತ ಅನ್ಬೋದು, ಫಸ್ಟ್ ಪಾರ್ಲಿಮೆಂಟ್ ಅನುಭವ ಮಂಟಪದ ಮೂಲಕ ಅವರೇನ್ ವಚನಗಳು ಅವರು ವಚನಗಳ ಮೂಲಕ ಏನ್ ಅಸ್ಪೃಶ್ಯತೆ ವಿರುದ್ಧ ಸಮಾನತೆ ಪರವಾಗಿ ಅವರೇನು ಕೆಲಸ ಮಾಡಿದ್ದಾರೆ. ಈಗ ಏನು ಇಂದಿನ ಕಾಲದಲ್ಲಿ ನಾವು ಕಾನೂನಿನ ವ್ಯವಸ್ಥೆ ಇದೆ, ನಾವೇನು ನಾವು ಪಾಲನೆ ಮಾಡ್ತಾ ಇದೀವಿ. ಅಂದಿನ ಕಾಲದಲ್ಲಿ ಅವ್ರು ಮಾಡಿದ ಸಲಿಕ್ಕಿಂದ ಇವತ್ತಿನ ದಿವಸ ನಮ್ಗೆ ಆಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ನಮ್ಗೇನು ಅವರು ಕಾನೂನು ಕೊಟ್ಟಿದ್ದಾರೆ. ಈಗ ಅದನ್ನೇ ನಾವು ಪಾಲನೆ ಮಾಡ್ತಾ ಇದೀವಿ. ಅದಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಬಸವ ಜಯಂತಿ ಆಗ್ಬೇಕಂತ ನಾವು ಕೂಡ ಪ್ರಯತ್ನ ಮಾಡ್ತಾ ಇದೀವಿ. ಇದ್ರ ಜೊತೆ ನಾನು ಏನ್ ಹೇಳ್ಬೇಕು ಅಂತಂದ್ರೆ, ಈಗ ಎಲ್ಲ ಬೇರೆ ಎಲ್ಲ ಜಯಂತಿ ಅಥವಾ ಹಬ್ಬದಲ್ಲಿ ನಾವು ಏನ್ ಕೇಳ್ತೀವಿ ಅಂತಂದ್ರೆ, ನಾವು ಸರ್ಕಾರಿ ಕಚೇರಿಗಳಿಗೆ ನಾವು ರಜೆ ಕೇಳ್ತೀವಿ. ಆದ್ರೆ ನನ್ನ ಅಭಿಪ್ರಾಯ ಪ್ರಕಾರ ನಾವು ರಾಷ್ಟ್ರ ಮಟ್ಟದಲ್ಲಿ ಬಸವ ಜಯಂತಿ ಆಯ್ತು ಅಂತಂದ್ರೆ ಬಸವಣ್ಣವರು ಹೇಳಿದ್ದಾರೆ ಈ ಕಾಯಕವೇ ಕೈಲಾಸ ಅಂತ. ಅದಕ್ಕೆ ಸರ್ಕಾರಿ ಕಚೇರಿಗಳಲ್ಲಿ ಅವತ್ತಿನ ದಿವಸ ಒಂದ್ ತಾಸು ಜಾಸ್ತಿ ಕೆಲಸ ಮಾಡೋದು ಒಂದು ವ್ಯವಸ್ಥೆ ಆಗ್ಬೇಕು ಅಂತ ನಾನು ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇವತ್ತಿನ ದಿವಸ ನಾವು ಶಟಸ್ಥಳ ಧ್ವಜಾರೋಹಣ ನಾವು ಇವತ್ತಿನ ದಿವಸ ನೆರವೇರಿಸಿ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಬೆಳಗ್ಗೆ ನಾವು ಕಾರ್ಯಕ್ರಮ ಮಾಡಿದೀವಿ. ಇವತ್ತಿನ ದಿವಸ ಇಡೀ ದಿವಸ ಎಲ್ಲಾ ಕಡೆ, ಇಡೀ ನಮ್ಮ ತಾಲೂಕಾ, ಜಿಲ್ಲೆ, ರಾಜ್ಯ ಹಾಗೂ ರಾಷ್ಟ್ರದಲ್ಲಿ ಎಲ್ಲಾ ಕಡೆ ಒಳ್ಳೆ ರೀತಿಯಲ್ಲಿ ಬಸವ ಜಯಂತಿ ನಾವೆಲ್ಲರೂ ನೆರವೇರಿಸ್ತೀವಿ. ಅದಕ್ಕೆ ತುಂಬಾ ಖುಷಿಯಾಗಿದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಒಳ್ಳೆ ರೀತಿಯಲ್ಲಿ ಮಾಡೋಣ ಅಂತ ಹೇಳಿ ಮತ್ತೊಂದ್ಸಲ ತಮ್ಗೆಲ್ಲರಿಗೂ ನನ್ನ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ.
ಬಸವ ಜಯಂತಿಯ ಉತ್ಸವದ ಸಮಿತಿ ವತಿಯಿಂದ ನಮ್ಮ ಗೌರವಾಧ್ಯಕ್ಷರಾದ ಡಾಕ್ಟರ್ ಅಮಿತ್ ಅಷ್ಟ್ರಿ ಅವರು, ಶಿವು ಲೋಕೊಂಡೆ ಅಣ್ಣನವರು ಹಾಗೂ ಅವ್ರ ಹಿಂದೆ ಎಲ್ಲರೂ ನಮ್ಮ ಪಾತ್ರೆಯವರು ಇರ್ಬೋದು, ಎಲ್ಲರೂ ಬೆನ್ನೆಲುಬಾಗಿ ಅವ್ರು ಕಾರ್ಯ ಮಾಡ್ತಾ ಇದ್ದಾರೆ. ಇದು ಬಹಳ ಒಳ್ಳೆ ರೀತಿಯಿಂದ ಅವರು ಎಲ್ಲರೂ ಕೂಡ್ಕೊಂಡು ಇದು ಯಶಸ್ವಿ ಮಾಡ್ತಾ ಇದ್ದಾರೆ. ಇದು ಆಯೋಜನೆ ಮಾಡಿರ್ತಕ್ಕಂಥ ಸಮಿತಿಯವರಿಗೂ ಈ ಒಂದು ಶತಸ್ಥಲ ಧ್ವಜಾರೋಹಣಕ್ಕೆ ಆಗಮಿಸಿ ಬಹಳ ಒಳ್ಳೆ ಮುತ್ತಿನಂತ ಮಾತಾಡಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರಿಗೂ ಹಾಗೂ ಇಲ್ಲೆಲ್ಲ ಉಪಸ್ಥಿತಿರ್ತಕ್ಕಂಥ ಎಲ್ಲರಿಗೂ ಇಂದಿನ ಬಸವ ಜಯಂತಿಯ ಎಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಆತ್ಮೀಯ ಶರಣ ಬಂಧುಗಳೇ, ಇಡೀ ಜಗತ್ತೇ ಬಸವಣ್ಣವ್ರ ಕಡೆ ನೋಡ್ತಾ ಇದೆ. ಬಸವಣ್ಣವ್ರಿಗೆ ಯಾಕ ಇಡೀ ಜನ ಇವತ್ತು 900 ವರ್ಷಗಳಾದರೂ ಅವರನ್ನ ಗೌರವಿಸ್ತಿದೆ, ಅವ್ರ ವಿಚಾರಗಳನ್ನ ಆಚರಣೆಗೆ ತರ್ತಾರಂದ್ರೆ, ಬಸವಣ್ಣನವರು ಅವ್ರು ಸೂರ್ಯ ಇದ್ದಂಗೆ, ಅವ್ರು ಬೆಳಕಿದ್ದಂಗೆ. ಯಾಕಂದ್ರೆ ಅವತ್ತು ಇದ್ದಿರ್ತಕ್ಕಂಥ ಏನ ಅಂಧಾಕಾರ, ಅಲ್ಲಿ ಜಾತಿ ವ್ಯವಸ್ಥೆ, ಅಲ್ಲಿ ಕೀಳು, ಅಲ್ಲಿ ಕನಿಷ್ಠ ಶ್ರೇಷ್ಠ, ಇದಕ್ಕೆಲ್ಲ ರಂಗದಲ್ಲಿ ನ್ಯಾಯವನ್ನ ಕೊಟ್ಟರು. ಜಗತ್ತಿನಲ್ಲಿ ಮೊಟ್ಟ ಮೊದಲು ಪ್ರಜಾಪ್ರಭುತ್ವವನ್ನ ಕೊಟ್ಟವರು ಬಸವಣ್ಣನವರು. ರಾಜನ ಮಗ ರಾಜನೇ ಆಗ್ಬೇಕಂತಕ್ಕಂಥ ಪದ್ಧತಿ ಇತ್ತು. ಆದ್ರೆ ಬಸವಣ್ಣವರು ಪ್ರಜೆಗಳು ಕೂಡ ರಾಜ ಆಗ್ಬೇಕಂತಕ್ಕಂಥ ಅದನ್ನ ಜಾರಿಗೆ ತಂದ ಶ್ರೇಯಸ್ಸು ಬಸವಾದಿ ಶರಣರಿಗೆ ಸಲ್ತದೆ. ಅಂತ ಬಸವಣ್ಣನವರು ಹೆಣ್ಣಂದ್ರ ಕನಿಷ್ಠಳು, ಕೆಟ್ಟವಳು, ಹೆಣ್ಣಿಗೆ ಆ ದೇವರ ಸ್ವರೂಪ ಅಂತಿ ಅದನ್ನ ಜಾರಿಗೆ ತಂದವರೇ ಬಸವಾದಿ ಶರಣರು. ಹೀಗಾಗಿ ಇಲ್ಲಿ ಕೇವಲ ಹೆಣ್ಣು ಗಂಡು ಎಂಬುದು ಎರಡೇ, ಅದಕ್ಕೆ ಬಿಟ್ಟರೆ ಎಲ್ಲರೂ ಒಂದು ಅಂತಕ್ಕಂಥ ಒಂದು ಪದ್ಧತಿಯನ್ನ ಕಾರ್ಯರೂಪಕ್ಕೆ ತಂದ್ರು. ಇವತ್ತು ಬಸವಣ್ಣವರು ಇಡೀ ಪ್ರಪಂಚದ ಎಲ್ಲ ಕಡೆ ಅವರು ವಿಚಾರಗಳು, ಅವ್ರ ತತ್ವಗಳು ಪಾಲಿಸ್ಬೇಕಂತ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ಲೋಕಪತಿ ಜಗದ್ಗುರು ಬಸವಣ್ಣನವರಿಗೆ, ಅಕ್ಕ ಮಹಾದೇವರಿಗೆ, 170 ಅಮರ ಗಣಗಳಿಗೆ.
ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ ಜಯವಾಗಲಿ. ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ ಜಯವಾಗಲಿ.
ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ
ಜಯವಾಗಲಿ. ಜಯವಾಗಲಿ.
ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರಿಗೆ, ಶ್ರೀಮದ್ ಚನ್ನಲಿಂಗ ಚಕ್ರವರ್ತಿ ಚನ್ನಬಸವ ಪಟ್ಟದೇವರಿಗೆ.
ಬಂದ್ ಬಂದ್.
ವಿಡಿಯೋ ಮಾಡ್ಕೊಂಡು.
ವಿಶ್ವಗುರು ಬಸವಣ್ಣನವರಿಗೆ ವಿಶ್ವಗುರು ಬಸವಣ್ಣನವರಿಗೆ बोलो भारत माता की बोलो भारत माता की
ಜಯವಾಗಲಿ. ಜಯವಾಗಲಿ. ಜೈ. ಜೈ.
ನಾ ಬಿ ನಿಂದಿರ್ಲಂತಲ್ಲಿ
ಹೋರಿ.
ಎಲ್ಲಿ ಇಲ್ಲೇನ ಯಾವ ಫೋಟೋ ಬರಲ್ಲ ಏನಿಲ್ಲ.
वीडियो कर लेते सर का।
ಯುವ ನಾಯಕರಾದ ಸಾಗರ್ ಖಂಡ್ರೆ ಸರ್ ಅವರಿಗೆ ಹೃತ್ಪೂರ್ವಕವಾಗಿ ಹಾರ್ದಿಕವಾಗಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳುವುದರ ಜೊತೆಗೆ ಇದೀಗ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಜೊತೆಗೆ ಭಾಲ್ಕಿಯ ಗಣ್ಯಮಾನ್ಯರು, ತಾಲೂಕಾಡಳಿತದ ಅಧಿಕಾರಿ ವೃಂದದವರು, ಜೊತೆಗೆ ಬಂದಿರತಕ್ಕಂಥ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳು, ಉಪಸ್ಥಿತರಿರ್ತಕ್ಕಂಥ ಎಲ್ಲ ಒಂದು ಮಕ್ಕಳು, ತಮ್ಮೆಲ್ಲರ ಉಪಸ್ಥಿತಿಯಲ್ಲಿ ಇದೀಗ ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ. ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರ ಇವ ನಾರುವ ಎನ್ನದೆ ಇವ ನಮ್ಮವ ಎನ್ನುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಎಲ್ಲರ ಜೋರಾದ ಚಪ್ಪಾಳೆ ಮೂಲಕ ವಿಶ್ವಗುರು ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ, ಜಗತ್ತಿಗೆ ಪೂಜೆಯನ್ನ ನೆರವೇರಿಸಿರುವ ಇಂದಿನ ಈ ತಾಲೂಕು ಆಡಳಿತ ವತಿಯಿಂದ ಆಯೋಜಿಸಿರುವ ಕಾರ್ಯಕ್ರಮದ ಉಪಸ್ಥಿತರಿರ್ತಕ್ಕಂತಹ ಯುವ ಸಂಸದರು ಶ್ರೀ ಸಾಗರೇಶ್ವರ್ ಖಂಡ್ರೆ ಸರ್ ಅವರು, ಸರ್ ಅವರಿಗೆ ಮತ್ತೊಮ್ಮೆ ಅನಂತ ವಂದನೆಗಳನ್ನು ತಿಳಿಸ್ತೇವೆ. ಬಸವಣ್ಣನವರು ಯಾವತ್ತೂ ಕೂಡ ಎಲ್ಲರ ಒಳಿತಿಗಾಗಿ ಸಕಲ ಜೀವಾತ್ಮರಿಗೆ ಲೇಸನ್ನು ಆಡಳಿತದ ವತಿಯಿರುವ ಮಾನ್ಯರಿಗೆ ಅನಂತ ವಂದನೆಗಳನ್ನು ತಿಳಿಸ್ತೇವೆ. ಈ ಕಾರ್ಯಕ್ರಮದ ವೇದಿಕೆಗೆ ಇದೀಗ ಅತಿಥಿಗಳನ್ನ ಬರಮಾಡಿಕೊಂಡು ಕಾರ್ಯಕ್ರಮ ಮುಂದುವರಿಸೋಣ. ಆತ್ಮೀಯ ಅವರಿಗೆ ಈ ಸಂದರ್ಭದಲ್ಲಿ ತಾಲೂಕು ಆಡಳಿತದ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಗೌರವದ ಸನ್ಮಾನ ನೆರವೇರಿಸಲಾಗಿದೆ. ಅನಂತ ವಂದನೆಗಳು. ಅವರಿಗೂ ಸಹ ನೀವೆಲ್ಲ ಚಪ್ಪಾಳೆ ಮೂಲಕ ಅನಂತ ಶರಣಾರ್ಥಿಗಳು. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಭಾಲ್ಕಿ ಪುರಸಭೆಯ ಮಾಜಿ ಅಧ್ಯಕ್ಷರಾಗಿರುವ ಬಸವರಾಜ ಅಂಬಿ ಸರ್ ಅವರಿಗೂ ಗೌರವ ಸನ್ಮಾನ. ಗೋಪಾಲ್ ಕುಲಕರ್ಣಿ ಸರ್ ಅವರು ವೇದಿಕೆಗೆ ಆಗಮಿಸಬೇಕು. ಜೊತೆಗೆ ಗೌರವದ ಸನ್ಮಾನ. ಜೊತೆಗೆ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಗಮಿಸಿ ಆಸೀನರಾಗಿರ್ತಕ್ಕಂತಹ ನಮ್ಮ ಆರ್ ಟಿ ಪಾತ್ರೆ.
ಕಾಂತಪ್ಪ ಸಂಗಪ್ಪರ ಕರುಳಿನ ಗುಡಿಯಾಗಿ. ಚನ್ನ ಬಸವ ಪಟ್ಟದೇವರು ನಮ್ಮ ಕಲ್ಯಾಣ ನಾಡಿನ ಮೂಡರು. ಕೇದಾರಗಂಗಳಪ್ಪ ವಿದ್ಯಾಬಲದಿಂದ. ಚನ್ನ ಬಸವ ಪಟ್ಟದೇವರು.
ಮನೋಹರ್ ಹೋಳ್ಕರ್ ಸರ್ ಅವರು ಶುಭಾಶಯ ನುಡಿಗಳನ್ನ BO CG Hallad sir ಅವರು ನುಡಿದಿರ್ತಕ್ಕಂಥದ್ದು. ಬಹಳ ಒಳ್ಳೆಯ ರೀತಿಯಲ್ಲಿ ಈ ಒಂದು ಕವನ ಸಂಕಲನ ಹೊತ್ತಿಗೆ ಬಿಡುಗಡೆಗೊಂಡಿದೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ನವಚೇತನ ಕವನ ಸಂಕಲನ ಬಿಡುಗಡೆಗೊಂಡಿದ್ದು, ಅಲ್ಲಿ ಎದುರುಗಡೆ ಅವರ ತಂದೆ ತಾಯಿಗಳು ಅತ್ಯಂತ ಖುಷಿಯಿಂದ ಕಣ್ತುಂಬಿಕೊಳ್ತಾ ಇದ್ದಾರೆ. ಮಕ್ಕಳ ಸಾಧನೆ ಹೇಗಿರ್ಬೇಕಂದ್ರೆ ತಂದೆ ತಾಯಿಗಳಿಗೆ ಗರ್ವ ಆಗ್ಬೇಕು, ಅಂತಹ ರೀತಿಯಲ್ಲಿ ಮಕ್ಕಳ ಸಾಧನೆ ಇರಬೇಕು. ಸೊ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಕೊಡ್ತಕ್ಕಂಥ ತಂದೆ ತಾಯಿಗಳಿಗೂ ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸ್ತೇವೆ. ವೇದಿಕೆ ಮೇಲೆ ನಮ್ಮ ಯುವ ಸಂಸದರು ಯುವಕರಿಗೆ ಸ್ಫೂರ್ತಿ ಇದ್ದಾರೆ. ಈ ಮಕ್ಕಳು ಒಳ್ಳೆಯ ಸಾಧನೆಯನ್ನ ಮಾಡಲಿ ಅಂತ ಯಾವತ್ತೂ ಕೂಡ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಆಗಬೇಕು. ಈ ಸಂದರ್ಭದಲ್ಲಿ ಗುರುದತ್ತ ಮುರಳೀಧರ್ ಜೊತೆಗೆ ಅಂಬಿಕಾ ಸೂರ್ಯಕಾಂತ್ ಅವರಿಗೂ, ಅಂಬಿಕಾ ಸ್ವಾತಿ, ನಿಮ್ಮ ತಂದೆ ಗುರುದತ್ತ ಅವರ ತಂದೆ ಮುರಳೀಧರ್, ಅದೇ ತಾಯಿ ವನಿತಾ ಅವರು, ಅಂಬಿಕಾ ಅವರ ತಂದೆ ಸೂರ್ಯಕಾಂತ್ ಭಾಗ್ಯವತಿ ಅವರು, ಸ್ವಾತಿ ಅವರ ವಿಜಯಕುಮಾರ್ ಸೋನ್ಕಾಯಿ ಅವರು. ತಂದೆ ತಾಯಿಗಳಿಗೂ ಕೂಡ ಅತ್ಯಂತ ಖುಷಿ ತಂದುಕೊಟ್ಟಿರುವ ನಿಮ್ಮ ಸಾಧನೆಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಅನಂತ ಅನಂತ ಅಭಿನಂದನೆ. ಅದೇ ರೀತಿ 2025 ಸಾಲಿನ PUC ದ್ವಿತೀಯ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳು ಸೈನ್ಸ್ ನಲ್ಲಿ ಕಾರ್ತಿಕ್ ಚಂದ್ರಕಾಂತ್, ತಾವು ಈ ಒಂದು ಒಳ್ಳೆಯ ರೀತಿಯ ಸಾಧನೆಗೆ, ಜೊತೆಗೆ ಸಂಗೀತ ಶರಣಪ್ಪ ಅವರು ಡೈಮಂಡ್ ಕಾಲೇಜಿನ ವಿದ್ಯಾರ್ಥಿನಿ, ಕೋಮಲ್ ಸುಭಾಷ್ ಅವರು ಕೂಡ ಡೈಮಂಡ್ ಕಾಲೇಜಿನ ವಿದ್ಯಾರ್ಥಿ ಇದ್ದಾರೆ. ಜೊತೆಗೆ ಕಿರಣ್ ವಿಜಯ್ ಕುಮಾರ್, ಸತ್ಯನಿಕೇತನ್ PU college Bhalki. Basava ಜಯಂತ್ಯೋತ್ಸವದ ಪ್ರಯುಕ್ತವಾಗಿ ನಡೆದಂತಹ ಭಾಷಣ ಸ್ಪರ್ಧೆಯಲ್ಲಿ ಸಂಸ್ಕೃತಿ ಸೂರ್ಯಕಾಂತ್ 9ನೇ ತರಗತಿ, ಐಶ್ವರ್ಯ ಹನುಮಂತರಾಯ್ 10ನೇ ತರಗತಿ ಮಕ್ಕಳು ಪ್ರಥಮ ದ್ವಿತೀಯ ಸ್ಥಾನದಲ್ಲಿ ಬಹಳ ಒಳ್ಳೆಯ. ಓಕೆ, ಈಗ ನಮಗೆ ಅಭಿನಂದನೆಗಳು. ಸಹನಾ ಸಂತೋಷ್, ಕೀರ್ತಿ ಸಂಜು ಶುಭ ಹಾರೈಸಿ ನಮಗೂ ಕೂಡ ಅನಂತ ಅಭಿನಂದನೆಗಳನ್ನು ತಿಳಿಸಿ ಎಲ್ಲ ಸನ್ಮಾನ.
ಕಾರ್ಯಕ್ರಮವನ್ನು ನಾವು ನಡ್ಸ್ಕೊಂಡು ಬಂದಿದ್ದೀವಿ. ತುಂಬಾ ಸಂತೋಷ ಆಯಿತು. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ತಾಲೂಕು ಆಡಳಿತ ವತಿಯಿಂದ ಒಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಬಂದಿದ್ದೀವಿ. ತಮಗೂ ನನ್ನ ವತಿಯಿಂದ ಅಭಿನಂದನೆಗಳನ್ನು ನಾನು ಸಲ್ಲಿಸುತ್ತೇನೆ. ಈಗಾಗಲೇ ನಮಗೆಲ್ಲರಿಗೂ ಗೊತ್ತಿದ್ದಂಗೆ ವಿಶ್ವಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ ವಚನಗಳ ಮೂಲಕ ಅಸ್ಪೃಶ್ಯತೆ ವಿರುದ್ಧ ಸಮಾನತೆ ಪರವಾಗಿ ಅವರು ಕೆಲಸ ಮಾಡಿದವರು. ಆವಾಗ 12ನೇ ಶತಮಾನದಲ್ಲಿ ಅವರು ಹೇಳಿರೋದು. ಈಗ ಅವರೇನು 12ನೇ ಶತಮಾನದಲ್ಲಿ ವಚನಗಳ ಮೂಲಕ ಏನು ಸಮಾನತೆ ಪರವಾಗಿ ಅವರು ಹೇಳಿದ್ರು. ಈಗ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೂಲಕ ನಮಗೆ ಕಾನೂನಿನ ಒಂದು ಸುವ್ಯವಸ್ಥೆ ಕೊಟ್ಟಿದ್ದಾರೆ. ಅದೇ ಒಂದು ಸಮಾನತೆ ಒಂದು ಆಧಾರದ ಮೇಲೆ ಅದನ್ನೆಲ್ಲ ನಾವು ಈಗ ನಾವೆಲ್ಲರೂ ನಾವು ಪಾಲನೆ ಮಾಡ್ತಾ ಇದ್ದೀವಿ. ಒಳ್ಳೆ ರೀತಿಯಲ್ಲಿ ನಾವು ಸಂತೋಷದಿಂದ ನಾವು ಬದುಕ್ತಾ ಇದ್ದೀವಿ ಅಂತಂದ್ರೆ ಎಲ್ಲ ಮಹಾಪುರುಷರ ವತಿಯಿಂದ ನಾನು ಖುಷಿಯಿಂದ ನಾನು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಬಸವಣ್ಣನವರು ಕೂಡ ಯಾವಾಗಲೂ ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ಈಗಾಗಲೇ ನಾವೆಷ್ಟು ನಾವು ಕಷ್ಟಪಟ್ಟು ಕೆಲಸ ಮಾಡ್ತೀವಿ ಅಷ್ಟು ನಮಗೂ ಕೂಡ ಒಳ್ಳೇದಾಗುತ್ತೆ. ಇಷ್ಟೆಲ್ಲ ವಿದ್ಯಾರ್ಥಿಗಳು ಬಂದಿದ್ದಾರೆ, ಆದ್ರೂ ಕೂಡ ಅವರಿಗೆ ಬಹಳಷ್ಟು ಟೈರ್ಡ್ ಆಗಿರ್ಬೇಕು, ಮಲಗ್ತಾ ಇದ್ದಾರೆ. ನಾನು ಕೂಡ ಅವ್ರ ವಯಸ್ಸಲ್ಲಿದ್ದಾಗ ಇದೇ ರೀತಿ ಯಾವುದೇ ಒಂದು ಕಾರ್ಯಕ್ರಮ ಇದ್ದಾಗ ನಾವು ಕೂಡ ಇದೇ ರೀತಿ ಮಲಗ್ತಾ ನಾವು ಮಲ್ಕೋತಿತ್ತು. ಅದಕ್ಕೆ ನಾನು ಅವರಿಗೆ ಹೇಳಕ್ಕೆ ನಾನು ಹೋಗೋದಿಲ್ಲ. ಆದ್ರೂ ಕೂಡ ಯಾರ್ಯಾರು ಎಚ್ಚರಿಕೆ ಇದ್ರೆ ಅವ್ರಿಗೆ ನಾನು ಹೇಳ್ತೀನಿ, ನೀವು ಎಷ್ಟು ಕಷ್ಟಪಟ್ಟು ಕೆಲಸ ನೀವು ಮಾಡ್ತೀರಿ, ಎಷ್ಟು ನೀವು ಓದ್ರಿ ಬೈರಿ, ಅಷ್ಟು ನಿಮಗೂ ಕೂಡ ಒಳ್ಳೇದಾಗುತ್ತೆ. ವೇದಿಕೆ ಮೇಲೆ ನೋಡಿದ್ರೆ ದೊಡ್ಡ ದೊಡ್ಡ ಅಧಿಕಾರಿಗಳು ಕೂತಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂತಿದ್ದಾರೆ. ಮುಂದೆ ಅವ್ರು ಕಷ್ಟಪಟ್ಟು ಕೆಲಸ ಮಾಡಿ ಸಿಕ್ಕಿದೆ, ಅವರಿಗೆ ಈ ಅವಕಾಶ ಸಿಕ್ಕಿದೆ. ನೀವು ಕೂಡ ಎಷ್ಟಾಯ್ತು ಅಷ್ಟು ನಿಮ್ಮ ಮನಸ್ಸಿಂದ ನೀವು ಓದಿ ಬರೆದು ಒಂದು ಸ್ವಚ್ಛ ಮನಸ್ಸಿಂದ ನೀವು ಕೆಲಸ ಮಾಡಿದ್ರೆ ನೂರಕ್ಕೂ ನೂರು ನಿಮಗೂ ಕೂಡ ದೇವರು ಒಳ್ಳೆಯ ಅವಕಾಶ ಕೊಡ್ತಾರೆ. ಅದಕ್ಕೆ ನೀವು ಕೂಡ ಶಿಕ್ಷಣ ಕೊಟ್ಟು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ರಿ, ಒಳ್ಳೆ ರೀತಿಯಲ್ಲಿ ಮುಂದೆ ಬರ್ರಿ. ಯಾವುದೇ ರೀತಿಯಲ್ಲಿ ನೀವು ಒಂದು ಕೆಟ್ಟ ಗುಣಗಳಿಗೆ ನೀವು ಹೋಗಬಾರ್ದು. ಕೆಟ್ಟ ಗುಣಗಳಿಗೆ ನೀವು ಏನು ಇವತ್ತಿನ ಬೇರೆ ಬೇರೆ ರೀತಿಯಲ್ಲಿ ಜನ ಮೊಬೈಲ್ ಅಡಿಕ್ಟ್ ಆಗ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ addict ಆಗ್ತಾ ಇದ್ದಾರೆ. ನಾನು ಕೂಡ ನೋಡಿ ನಮ್ಮ ಮನೆಯಲ್ಲೂ ಕೂಡ ಯಾರ ಚಿಕ್ಕ ಮಕ್ಕಳು ಅವರಿಗೆ ಫೋನ್ ಇಲ್ಲದೆ ಊಟನೇ ಮಾಡೋಕ್ಕಾಗಲ್ಲ. ಫೋನ್ ನೋಡಿದ್ರೆ ಮಾತ್ರ ಊಟ ಮಾಡ್ತಾರೆ, ಫೋನ್ ನೋಡಿದ್ರೆ ಮಾತ್ರ ಅವರಿಗೆ ಸಮಾಧಾನ ಆಗುತ್ತೆ. ಆದ್ರೆ ಈ ರೀತಿ ಆಗ್ಬಾರ್ದು, ಅದಕ್ಕೆ ಫೋನ್ ಕೂಡ ಎಚ್ಚರದಿಂದ ಇರಬೇಕು ಅಂತ ನಮ್ಗೆ ಹೇಳಿ ಮತ್ತೆ ನನಗೆ ಬೇರೆ ಬೇರೆ ಕಡೆ ನನಗೆ ಹೋಗ್ಬೇಕಾಗಿದೆ. ಅದಕ್ಕೆ ನಾನು ಜಾಸ್ತಿ ಸಮಯ ತಗೊಳಕ್ ಹೋಗೋದಿಲ್ಲ. ನಮ್ಗೆಲ್ಲರಿಗೂ ನನ್ನ ವತಿಯಿಂದ ಬಸವಣ್ಣನವರ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಿ ಮತ್ತೊಂದ್ಸಲ ಎಲ್ಲರಿಗೂ ನನ್ನ ವತಿಯಿಂದ ಧನ್ಯವಾದ.